Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೊಪ್ಪಳ ಜಿಲ್ಲಾ ಘಟಕದಿಂದ ಒಂದು ನೂರು ನೂರೈವತ್ತು ಜನ ಬಂದಿದ್ದೀವಿ. ನಮಗೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಆ, ನವಲಿ ಸಮಾನಾಂತರ ಜಲಾಶಯ ಡಿ ಪಿ ಆರ್ ಮಾಡಿಸಿ ನಾವು ಡ್ಯಾಮ್ ಕಟ್ತೀವಿ ಅಂತೇಳಿ ಸರ್ಕಾರದವರೆಲ್ಲ ಹೇಳ್ತಿದ್ದಾರೆ. ಇನ್ನೂ ಡಿ ಪಿ ಆರ್ ರೆಡಿಯಾಗಿದೆ ಅಂತ ಅಲ್ಲಿ ಜ ಅಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವರಾಜ್ ತಂಗಡಗಿ ಅವರು ಹೇಳ್ತಾರೆ, ಡಿ ಪಿ ಆರ್ ರೆಡಿಯಾಗಿದೆ, ನಾವು ಡ್ಯಾಮ್ ಕಟ್ತೀವಿ ಅಂತ. ಹಿಂದೆ ಇದ್ದಂಥ ಶಾಸಕರು ಹಿಂದೆ ಇದ್ದಂಥ ಶಾಸಕರು ಬಸವರಾಜ್ ದಡಿಸೂರವರು ಅದೇ ಹೇಳಿದ್ರು, ಡಿ ಪಿ ಆರ್ ರೆಡಿಯಾಗಿದೆ, ನಾವು ಡ್ಯಾಮ್ ಕಟ್ತೀವಿ ಅಂತೇಳಿ. ಹಿಂದಿದ್ದ ಸಚ ಸ- ಶಾಸಕರು ಅದೇ ಹೇಳಿದ್ರು, ಈಗಿದ್ದ ಜಿಲ್ಲಾ ಉಸ್ತುವಾರಿ ಸಚಿವರು ಅದೇ ಮಾತು ಹೇಳ್ತಾರೆ. ಇಲ್ಲಿಗೆ ಎರಡೂವರೆ ವರ್ಷ ಆಯ್ತು, ಯಾವ ಡಿ ಪಿ ಆರ್ ರೆಡಿ ಆಗಿಲ್ಲ. ನಾವು ಮಾಹಿತಿ ಕೇಳಿದಂದ್ರೆ ಇನ್ನೂ ಯಾವ ಡಿ ಪಿ ಆರ್ ರೆಡಿ ಆಗಿಲ್ಲ, ರೆಡಿ ಆದಮೇಲೆ ಕೊಡ್ತೀವಿ ಅಂತೇಳಿ ಹೇಳ್ತಿದ್ದಾರೆ. ಹಾಗಾಗಿ ನಾವು ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಆದಷ್ಟು ಬೇಗ ನವಲಿ ಸಮಾನಾಂತರ ಜಲಾಶಯ ಮಾಡಬೇಕಂತೇಳಿ ಒತ್ತಾಯಪೂರ್ವಕವಾಗಿ ಒತ್ತಾಯ ಮಾಡ್ಬೇಕಂತೇಳಿ ವಿಧಾನಸೌಧ ಚಲೋ ಬಂದಿದ್ದೀವಿ.
ಸರ್, ಇದಕ್ಕೂ ಮುಂಚೆ ಮನವಿ ಕೊಟ್ಟಿದ್ದೀರಾ ಸಚಿವರಿಗೆ?
ಇದಕ್ಕಿಂತ ಮುಂಚೆಕ ಮನವಿನೂ ಕೊಟ್ಟಿದ್ದೀವಿ, ಹಿಂದಿದ್ದ ಶಾಸಕರಿಗೂ ಕೊಟ್ಟಿದ್ದೀವಿ, ಮತ್ತು ಮುಂದೆ ಇದ್ದಂಥ ಈಗಿರುವಂತಕ್ಕಂಥ ಜ- ಜಿಲ್ಲಾ ಉಸ್ತುವಾರಿ ಸಚಿವ ಶಿವ- ಶಿವರಾಜ್ ತಂಗಡಗಿ ಮನವಿ ಕೊಟ್ಟಿದ್ದೀವಿ. ಇನ್ನೂ ಅವ್ರು ಹೇಳ್ತಿದ್ದಾರೆ ಡಿ ಪಿ ಆರ್ ರೆಡಿ ಆಗಿಲ್ಲ. ಇವಾಗ ಕೆಲವು ಕಡೆ ತಾವು ಭಾಷಣ ಮಾಡ್ತಾರೆ ಡಿ ಪಿ ಆರ್ ರೆಡಿ ಆಗಿದೆ ಅಂತ. ಇನ್ನೂ ಯಾವ ಡಿ ಪಿ ಆರ್ ರೆಡಿ ಆಗಿಲ್ಲ. ರೆಡಿ ಆದಮೇಲೆ ಒತ್ತಾಯ ಮಾಡ್ತೀವಿ ನಮ್ಮ ರೈತ ಸಂಘದಿಂದ, ಆದಷ್ಟು ಬೇಗ ನವಲಿ ಸಮಾನಾಂತರ ಜಲಾಶಯ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ.